ನಮಸ್ತೆ ವೀಕ್ಷಕರೇ, ಜೀ ಕನ್ನಡದ ನಂಬರ್ 1 ಸೀರಿಯಲ್ಗಳಲ್ಲಿ ಒಂದಾದ ಅಮೃತಧಾರೆ ಸೀರಿಯಲ್ ಯಾಕಪ್ಪ ಫೇಮಸ್ ಅಂದರೆ ಅದರ ಫಾಸ್ಟ್ ಮೂವಿಂಗ್ ಸ್ಟೋರೀಸ್ಗೆ ಅದು ಫೇಮಸ್. ಯಾಕಂದರೆ ಆ ಧಾರಾವಾಹಿಯಲ್ಲಿ ಮಾತ್ರ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಕಾನ್ಸೆಪ್ಟ್ ನಡೀತಾ ಇದೆ. ಬೇರೆ ಎಲ್ಲ ಧಾರಾವಾಹಿಯಲ್ಲೂ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಕಾನ್ಸೆಪ್ಟ್ ಇಲ್ಲವೇ ಇಲ್ಲ. ಈ ವಿಷಯ ಗೊತ್ತೇ ಆಗೋದಿಲ್ಲ. ಬೇರೆ ಸೀರಿಯಲ್ಗಳಲ್ಲಿ ಏನಪ್ಪ ಅಂದರೆ ಯಾವಾಗಲೂ ಹೀರೋಗಳೇ ಸೋಲ್ತಾ ಇರ್ತಾರೆ, ವಿಲನ್ಗಳೇ ಗೆಲ್ತಾ ಇರ್ತಾರೆ. ಹೀರೋಗಳು ಗೆದ್ರೂ ಅದು ಯಾವಾಗಲೂ ಕೊನೆಯಲ್ಲಿ ಆ ರೀತಿಯಾಗಿ ಅನಿಸ್ತಾ ಇತ್ತು. ಆ ವಿಷಯ ಗೊತ್ತೇ ಆಗ್ತಾ ಇರಲಿಲ್ಲ, ಯಾವಾಗಲೋ ಒಂದ್ಸಲಿ ಗೊತ್ತಾಗ್ತಿತ್ತು, ಆ ರೀತಿ ಇರ್ತಾ ಇತ್ತು. ಬಟ್ ಅಮೃತಧಾರೆ ಸೀರಿಯಲಲ್ಲಿ ಹಾಗಿಲ್ಲ, ಹೀರೋಗಳೇ ಯಾವಾಗಲೂ ಗೆಲ್ತಾ ಇದ್ರು. ಹಾಗೆ ಕೇಡಿಗಳೇನಾದ್ರು ಮಾಡಿದ್ರೆ ಅದು ಬೇಗ ಗೊತ್ತಾಗ್ತಿತ್ತು, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಥರ ಆಗ್ತಿತ್ತು. ಹಾಗೆ ಅವ್ರಿಗೆ ಶಿಕ್ಷೆನೂ ಆಗ್ತಿತ್ತು. ಸ್ಟೋರಿ ಅನ್ನೋದು ಫಾಸ್ಟಾಗಿ ಹೋಗ್ತಾ ಇತ್ತು, ಎಲ್ಲೂ ಬೋರಿಂಗ್ ಅನ್ನೋದೇ ಇಲ್ಲ. ಅದು ವೀಕ್ಷಕರಿಗೆ ಖುಷಿ ಆಗ್ತಿತ್ತು. ಅಮೃತಧಾರೆ ಸೀರಿಯಲ್ ಅಂದರೆ ಈ ರೀತಿಯೇ ಸ್ಟೋರಿ ಅಂತ ವೀಕ್ಷಕರಿಗೆ ಒಂದು ಅಂದಾಜಿರ್ತಾ ಇತ್ತು. ಆದರೆ ಇವತ್ತು ಬಂದಿರೋ ಪ್ರೋಮೋ ನೋಡಿದ್ರೆ ನೀವು ಇದನ್ನು ಊಹಿಸೋಕ್ಕೂ ಸಾಧ್ಯ ಇಲ್ಲ, ಆ ರೀತಿ ಸ್ಟೋರಿನ ಮುಂದೆ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಈ ರೀತಿನೂ ಆಗುತ್ತಾ, ಅಷ್ಟು ಫಾಸ್ಟ್ ಮೂವಾ, ನಮ್ಮ ಲೈಫಲ್ಲಿ ಆಗೋ ಥರ ಆಗ್ಬಿಟ್ಟಿದೆಯಲ್ಲ ಅಂತ ವೀಕ್ಷಕರು ಬಾಯಿ ಮೇಲೆ ಬೆರಳು ಇಟ್ಕೊಳ್ಳೋ ಥರ ಆಗ್ಬಿಟ್ಟಿದೆ. ಅಂದರೆ ಇವತ್ತಿನ ಪ್ರೋಮೋ ಏನಾಗಿತ್ತಪ್ಪ ಅಂದರೆ, ಭೂಮಿಕಂಗೆ ತನಗೆ ಇನ್ನೊಂದು ಮಗು ಇತ್ತು ಅನ್ನೋ ಸತ್ಯ ಶಕುಂತಲಾಯಿಂದ ಗೊತ್ತಾಗಿತ್ತು. ಇವತ್ತಿನ ಪ್ರೋಮೋದಲ್ಲಿ ಆ ವಿಷಯ ಗೊತ್ತಾಗಿ ಭೂಮಿಕಂಗೆ ಶಕುಂತಲಾ ಹೇಳ್ತಾಳೆ, ಎಲ್ಲ ನಾನೇ ಮಾಡಿದ್ದು, ನಿನಗೆ ನೀನು ಇಲ್ಲೇ ಇದ್ದರೆ ನಿನ್ನ ಮಗುನೂ ಸಾಯಿಸ್ತೀನಿ ಅಂತ ಹೆದರ್ಸ್ತಾಳೆ, ನೀನು ಮನೆ ಬಿಟ್ಟು ಹೋಗು ಅಂತಲೂ ಹೇಳ್ತಾಳೆ. ಆಗ ಭೂಮಿಕಾ ದೇವ್ರಿಗೆ ಕೈ ಮುಗಿದು ಮಗುನ ಎತ್ಕೊಂಡು ಮನೆ ಬಿಟ್ಟು ಹೋಗ್ಬಿಡ್ತಾಳೆ. ಗೌತಮ್ನ ಹಾಗೆ ಮನೆಯವ್ರನ್ನೆಲ್ಲರನ್ನೂ ನೀನೇ ನೋಡ್ಕೊ ಅಂತ ಹೇಳಿ ಮಗುನ ಎತ್ಕೊಂಡು ಹೋಗ್ಬಿಡ್ತಾಳೆ. ಅವಳು ಹೋಗಿದ್ದೆ ತಡ ಶಕುಂತಲಾ ಜಯದೇವ್ ಹತ್ರ ಹೀಗೆಲ್ಲ ಆಯಿತು, ಭೂಮಿಕಾ ಹೋದ್ಲು, ಇನ್ನು ಗೌತಮ್ ನಾನು ಹೇಳ್ದಂಗಿರ್ತಾನೆ ಅಂತ ಹೇಳ್ತಾ ಇರ್ತಾಳೆ. ಅದನ್ನು ಗೌತಮ್ ಕೇಳಿಸ್ಕೊಂಡ್ಬಿಡ್ತಾನೆ. ಗೌತಮ್ ಕೇಳಿಸ್ಕೊಂಡು, ನಿಮ್ಮನ್ನ ಏನೋ ಅಂದ್ಕೊಂಡ್ಬಿಟ್ಟಿದ್ದೆ, ಈ ರೀತಿನ ನೀವು ಇದನ್ನೆಲ್ಲ ಮಾಡಿದ್ದು ಆಸ್ತಿಗೋಸ್ಕರ ಅಲ್ವಾ, ತಗೊಳ್ಳಿ ಆಸ್ತಿನ ನೀವೇ ತಿಂದು ತೇಗಿ, ನಾನು ಭೂಮಿಕಾನ್ ಹುಡ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾನೆ. ಇದೇನು ಕನ್ಸೋ ನನ್ಸೋ ಅನ್ನೋ ಥರ ಇತ್ತು ಪ್ರೋಮೋ. ಅದಾದಮೇಲೆ 5 ವರ್ಷಗಳ ನಂತರ ಅಂತ ತೋರಿಸ್ತಾರೆ. 5 ವರ್ಷಗಳ ನಂತರ ಗೌತಮ್ ಆಸ್ತಿನೆಲ್ಲ ಕೊಟ್ಬಿಟ್ಟಿರ್ತಾನೆ. ಅವನು ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾನೆ. ದೇವ್ರ ಹತ್ರ ಕೇಳ್ಕೊತಾ ಇರ್ತಾನೆ, ನನಗೆ ಭೂಮಿಕಾ ಹಾಗೆ ನನ್ನ ಮಗುನ ಹುಡುಕಿ ಕೊಡು ಅಂತ ಕೇಳ್ಕೊತಾ ಇರ್ತಾನೆ. ಹಾಗೆ ಕಾರ್ ಓಡಿಸ್ಕೊಂಡು ಬರುವಾಗ ಒಂದು ಮಗು ಅಡ್ಡ ಬರುತ್ತೆ. ಕಾರ್ನ ಸ್ಟಾಪ್ ಮಾಡಿ ಆ ಮಗುಗೆ ಏನಾದ್ರು ಆಯ್ತಾ ಅಂತ ಚೆಕ್ ಮಾಡ್ತಾನೆ. ಆಗ ಅಲ್ಲಿ ಭೂಮಿಕಾ ಬಂದು ಆಕಾಶ್ ಅಂತ ಕರೀತಾಳೆ. ಆಗ ಗೌತಮ್ ಭೂಮಿಕಾನ ನೋಡಿ ಶಾಕ್ ಆಗ್ತಾನೆ. ಇವರು ಮತ್ತೆ ಸಿಗ್ತಾರೆ ಅನ್ನೋ ರೀತಿ ಇದೆ ಪ್ರೋಮೋ. ಸೊ ಇದನ್ನಿಷ್ಟನ್ನು ಒಂದೇ ಪ್ರೋಮೋದಲ್ಲಿ ನೋಡಿ ವೀಕ್ಷಕರು ಸುಸ್ತಾಗ್ಬಿಟ್ಟಿದ್ದಾರೆ. ಒಂದು ಸೀರಿಯಲಲ್ಲಿ ಈ ರೀತಿನೂ ಸ್ಟೋರಿ ಆಗುತ್ತಾ, ಇದು ಅಮೃತಧಾರೆಯಲ್ಲಿ ಮಾತ್ರ ಸಾಧ್ಯ ಅಂತ ಕೆಲವರು ಖುಷಿ ಪಡ್ತಾ ಇದ್ರೆ, ಕೆಲವರು ನಾವು ಇನ್ಮೇಲೆ ಸೀರಿಯಲ್ಲೇ ನೋಡಲ್ಲ, ಈ ರೀತಿ ಸ್ಟೋರಿ ಬೇಡ ಆಗಿತ್ತು ನಮಗೆ. ಭೂಮಿಕಂಗೇನೋ ಗೊತ್ತಾಯಿತು, ಅವಳೀಗ ಹೆಣ್ಮಗುನ ಹುಡ್ಕೋ ಕೆಲಸ ಮಾಡಬೇಕಿತ್ತು. ಸ್ಟೋರಿ ಆ ರೀತಿ ಹೋಗಿದ್ರೆ ನಮಗೆ ಇಷ್ಟ ಆಗ್ತಿತ್ತು. ಇದೇನಿದು ಗೌತಮ್ ಹಾಗೂ ಭೂಮಿಕಾ ದೂರ ದೂರ ಹೋಗೋದು, ಗೌತಮ್ ಎಲ್ಲ ಆಸ್ತಿನ ಕಳ್ಕೊಂಡು ಕಾರ್ ಡ್ರೈವರ್ ಆಗೋದು, ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರೋ ಗೌತಮ್ಗೆ ಬೇರೆ ಕೆಲಸ ಯಾವುದೂ ಸಿಗ್ಲಿಲ್ವಾ? ಹಾಗೆ ಮಲ್ಲಿ ಇದ್ಲಲ್ವಾ, ಮಲ್ಲಿ ಹತ್ರ ಆಸ್ತಿ ಇತ್ತಲ್ವಾ, ಅದನ್ನೆಲ್ಲ ಬಿಟ್ಟು ಇವರಿಬ್ಬರು ಯಾಕೆ ಹಿಂಗಾದ್ರು, ಈ ಸ್ಟೋರಿ ನಮ್ಗೆ ಇಷ್ಟನೇ ಆಗಿಲ್ಲ ಅಂತ ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಅಮೃತಧಾರೆಯ ಬಿಗ್ಗೆಸ್ಟ್ ಟ್ವಿಸ್ಟ್, ಮಹಾ ತಿರುವು, ಧಾರಾವಾಹಿಯವರು ಹೇಳ್ಕೊಳ್ಳೋ ಥರ ಮಹಾ ತಿರುವನ್ನ ನೋಡಿ ವೀಕ್ಷಕರು ತಲೆ ತಿರುಗಿ ಹೋಗ್ಬಿಟ್ಟಿದ್ದಾರೆ. ನೀವು ಈ ಪ್ರೋಮೋನ ನೋಡಿದರೆ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ಟ್ವಿಸ್ಟ್ ಇಷ್ಟ ಆಯಿತಾ? ಗೌತಮ್ ಹಾಗೂ ಭೂಮಿಕಾ ಬಾಳಲ್ಲಿ ಆಗಿರೋ ಈ ದೊಡ್ಡ ಟ್ವಿಸ್ಟ್, ಈ 5 ವರ್ಷದ ಗ್ಯಾಪ್, ಈ ಒಂದೇ ಒಂದು ಪ್ರೋಮೋದಲ್ಲಿ 5 ವರ್ಷ ಆಗಿರೋದನ್ನ ತೋರಿಸಿರೋದನ್ನ ನೋಡಿ ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.